ಪ್ರಾಮಾಣಿಕ ಸ್ವಾಮಿ. ಓಸಿ ಓಸಿ ತಾಗುತ್ತದೆ ಮಗನೇ, ತಾಗುತ್ತದೆ. ನೀನು ಸರಿಯಾಗಿ ನೋಡಬೇಕು. ನನ್ನ ಕೈಯಲ್ಲಿರುವ ಸಂಖ್ಯೆ ಎಷ್ಟು ನೋಡು, ತಾಗುತ್ತದೆ.
ಅಬ್ಬಬ್ಬಬ್ಬಬ್ಬಬ್ಬ, ಯಾವುದೋ ಸ್ವಾಮಿಗಳು ಬಂದ್ಬಿಟ್ಟಿದ್ದಾರೆ. ಏನ್ ಹೇಳಿದ್ರು ಪರಿಹಾರ ಮಾಡ್ತಾರೆ ಅಂತ ಕಾಣಿಸುತ್ತೆ. ನನಗೂ ಇಬ್ರು ಮಾವಂದಿದ್ದಾರೆ. ಪಾಪ ಎಷ್ಟು ದಿನದಿಂದ ಮದುವೆ ಆಗ್ಬೇಕು ಆಗ್ಬೇಕು ಅಂತ ಕಾಯ್ತಿದ್ದಾರೆ. ಈ ಸ್ವಾಮಿಗಳ ಹತ್ರ ಕೇಳಿ ಇಬ್ರಲ್ಲಿ ಯಾರು ನಾನು ಮದುವೆ ಆಗ್ಬೇಕಂತ ಕೇಳಿ ಮದುವೆ ಆಗಿ ಚೆನ್ನಾಗಿರ್ತೀನಿ. ಸ್ವಾಮಿಗಳೇ, ಸ್ವಾಮಿಗಳೇ
ಬಾಲೆ, ಜೈ ಭೋಲೆನಾಥ್.
ಹೇಳಿ.
ಬಾಲೆ, ನೀನು ಯಾವುದೋ ಚಿಂತೆಯಲ್ಲಿ ಮುಳುಗಿರುವ ಹಾಗಿದೆ.
ಅಬ್ಬಬ್ಬಬ್ಬ, ಮುಖ ನೋಡಿದ ತಕ್ಷಣ ಕರೆಕ್ಟ್ ಆಗಿ ಹೇಳ್ಬಿಟ್ರಿ.
ನಿನ್ನ ಚಿಂತೆಯನ್ನು ನನ್ನ ಹತ್ತಿರ ಹೇಳು, ನಾನು ತಕ್ಷಣವೇ ಪರಿಹಾರ ಮಾಡುತ್ತೇನೆ.
ಹಾ ಸ್ವಾಮಿ, ನಾನೊಂದು ಮದುವೆ ಆಗ್ಬೇಕಂತಿದ್ದೀನಿ.
ನಾನು ನೀನು ಮದುವೆ ಆಗಬೇಕಂತೀರಿ, ಆದ್ರೆ ಆದರೆ ನಾನು ಮದುವೆ ಆಗೋಕೆ ತಯಾರಿಲ್ಲ.
ನಾನು ನಿಮ್ಮ
ನಾನು ಸ್ವಾಮೀಜಿ. ಶಾಂತಂ ಪಾಪಂ ಶಾಂತಂ.
ನಾನು ಇನ್ನೂ ಪೂರ್ತಿಯಾಗಿ ಹೇಳೇ ಇಲ್ಲ.
ಹೌದಾ? ಹೇಳು. ಹಾಗಾದ್ರೆ ಹೇಳುವಂತವಳಾಗು.
ನಾನು ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿ, ಆದ್ರೆ ನನಗಿಬ್ರು ಮಾವಂದಿರಿದಾರ. ಅವ್ರಿಬ್ರನ್ನಂತೂ ಮದುವೆ ಆಗೋಕ್ಕಾಗಲ್ಲ. ಅದ್ರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಮದುವೆ ಆಗ್ಬೇಕಂತಿದ್ದೀನಿ. ಅದನ್ನ ಯಾರನ್ನ ಮದುವೆ ಆದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿಲ್ಲ.
ನೀನು ಇಬ್ಬರನ್ನು ಮದುವೆ ಆಗೋದು ಬೇಡ, ಮೂರನೇವನು ಯಾವನವ್ರು ನೋಡ್ಕ.
ಯಾಕೆ? ಅಯ್ಯ, ಇಬ್ರನ್ನ ಬಿಟ್ಟು ಮೂರನ್ನ ಮದ್ವೆ ಆಗೋದ? ಅವನ್ನೆಲ್ಲಿ ಹುಡ್ಕೊಂಡೋಗ್ಲಿ? ಇಲ್ಲಿ ಯಾರೇ ಇಲ್ಲ, ಎಲ್ಲ ಖಾಲಿ ಖಾಲಿ ಆಗ್ಯಾವ ಚೇರ್, ಎಲ್ಲಿ ಹುಡುಕ್ಲಿ ನಾನು?
ಬ ಈ ಸ್ವಾಮೀಜಿ ಯಾವತ್ತೂ ಸುಳ್ಳು ಹೇಳುವುದಿಲ್ಲ. ಜೈ ಭೋಲೆನಾಥ್. ನನಗೆ ಗೊತ್ತುಂಟು, ನಮ್ಮ ಈಗಿನ ಕಾಲದಲ್ಲಿ ಹುಡುಗಿರ ಸಂಖ್ಯೆ ಕಡಿಮೆ.
ಹಾ
ಯಾವ ಹುಡುಗನಾದ್ರೂ ನಿನ್ನಂತ ಬಾಲೆಯನ್ನ ನೋಡಿ ಮದುವೆ ಆಗೋಕೆ ತಯಾರಿದ್ದಾನೆ.
ಹಾ
ಅದು ಹುಡುಗರಿಗೂ ಗೊತ್ತು. ನೀನೇನು ಚಿಂತೆ ಮಾಡು.
ನೋಡಿ, ನನಗೆ ಯಾರು ಬೇಡ, ಆದ್ರೆ ನಮ್ಮಿಬ್ರು ಸೋದ್ರ ಮಾವನ ಮದುವೆ ಆಗೋದು, ಅದ್ರಲ್ಲಿ ಯಾರೋ ಒಬ್ರು ಅದನ್ನ ಮದುವೆ ಆಗೋದು. ಅದು ಬಿಟ್ಟು ನಾನು ಯಾರನ್ನ ಮದುವೆ ಅಂತ ಆಗುದಿಲ್ಲ, ಮದುವೆನೇ ಆಗುದಿಲ್ಲ.
ಕೆಲವೇ ಬಾಲೆ, ಮದುವೆಯೇ ಆಗೋದಿಲ್ಲ ಅಂದ್ರೆ ಹೇಗೆ? ಜೀವನದಲ್ಲಿ ಯಾರನ್ನಾದ್ರೂ ಮದುವೆ ಆಗಲೇ ಬೇಕು. ಈಗ ಏಯ್
ಯಾವದು ಗುಂಡು ಗಂಡು?
ಚೋಪ್,
ನಮ್ ಸೋದ್ರ ಮಾವನೇ ಆಗೋದು ನಾನು.
ಆಯ್ತು, ನಿಮ್ಮ ಸೋದರ ಮಾವನನ್ನೇ ಮದುವೆ ಆಗಬೇಕು. ಅದರಲ್ಲಿ ಯಾರನ್ನು ಮದುವೆ ಆಗಬೇಕು? ಇಬ್ಬರು ಸೋದರ ಮಾವನದಿರ್ತಾರೆ, ಅದನ್ನು ನೀನೇ ನಿರ್ಧಾರ ಮಾಡು.
ಹೌದು, ಅದೇ ನಿರ್ಧಾರ ಮಾಡಕ್ಕಾಗಲ್ಲ. ಅದಕ್ಕೆ ನಿಮ್ಮ ಹತ್ರ ಕೇಳ್ತೀನಿ, ಯಾರು ಒಳ್ಳೆಯವ್ರದಾರ ಹೇಳ್ರಿ, ಅವ್ರ ಹತ್ರನೇ ತಾಳಿ ಕಟ್ಸ್ಕೊಳಕ್ ನಾನಂತೂ ರೆಡಿ.
ಒಂದು ಕೆಲಸ ಮಾಡು,
ಹೇಳಿ.
ಈಗ ನಾನು ತುಂಬಾ ಒಳ್ಳೆ ಸ್ವಾಮೀಜಿ.
ಹಾ ಹೌದಾ? ಹಾ.
ನೀನು ಮನಸ್ಸು ಮಾಡಿದ್ರೆ ಅಲ್ಲ, ನಿನ್ನ ಮಾವ ಭೂಪತಿನೂ ಮದುವೆ ಆಗ್ಬೋದು.
ಏ ಏ ಹಾ ಹೌದು.
ಹೌದು, ಅವನಾದರೆ ಒಳ್ಳೇದು. ಇಲ್ಲ ಅಂದ್ರೆ ಮದುವೆ ಬೇಡ ಅಂತ ನಿರ್ಧಾರ ಮಾಡು. ಬಾಲೆ, ನಾನು ಹೇಳುವುದನ್ನು ಕೇಳು.
ಹಾ
ಈ ಸ್ವಾಮೀಜಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ.
ಹಾ ಹೇಳುದಿಲ್ಲ.
ಆಯ್ತು, ನಿನಗೆ ಭೂಪತಿ ಇಷ್ಟ ಇಲ್ಲ ಅಂದ್ರೆ ನನ್ನ ಕಡೆ ಒಮ್ಮೆ ಕಣ್ಣಿಟ್ಟು ನೋಡು.
ಅಯ್ಯೋ, ನಾನಂತೂ ಕಣ್ಣಿಡುದಿಲ್ಲ. ಏ ತೀರ್ಥ ಒಡೆ ಅಂತ ನೀನೇ ಓಡಿಸ್ಕೊಂಡು ಹೋಗ.
ಈಗ ಕೇಳು ಬಾಲೆ, ನಾನು ಬಾಲೆ ಈಗ ಹೇಳು ಹೇಳುವಂತಳ.
ಹೇಳ. ಹಾ ಹೇಳಿ ಸ್ವಾಮಿ. ಹಾ ಹೇಳಿ.
ನಾನೀಗ ಒಂದು ಕೆಲಸ ಮಾಡೋದಕ್ಕೆಂತಿದ್ದೇನೆ.
ಹಾ ಏನ್ ಕೆಲಸ?
ನನಗೆ ಒಂದು ನಿನ್ನಿಂದ ಒಂದು ಉಪಕಾರ ಆಗಬೇಕಿತ್ತು.
ಏನ್ ಹೇಳಿ ಸ್ವಾಮಿಗಳೇ?
ಏನಂದ್ರೆ, ನಾನು ಒಂದು ಸಿ ಡಿ ಮಾಡ್ಬೇಕಂತಿದ್ದೇನೆ.
ಹ್ಮ್ ಸೀಡಿ?
C D C D
ಸರಿ, ನಾನೇನ್ ಮಾಡ್ಬೇಕು ಅದಕ್ಕೆ?
C D ಮಾಡಬೇಕು ಅಂದ್ರೆ ಯಾರ ಥರ?
ಹಾ
ನಿತ್ಯಾನಂದ ಸ್ವಾಮೀಜಿ ಥರ ಒಂದು ಸಿ ಡಿ ಮಾಡಬೇಕು. ಆ ಸಿ ಡಿ ಮಾಡುವುದಕ್ಕೆ ನಿನ್ನಿಂದ ಒಂದು ಉಪಕಾರ ಆಗಬೇಕು.
ಬೇವರ್ಸಿ ಅಲೆ ಬೇವರ್ಸಿ ಬಿಕ್ನಾಸಿ ಅಲ್ಕಟ್ಟೆ, ನೀ ಎಲ್ಲ ಒಂದು ಸ್ವಾಮೀಜಿ ಏನ? ನೀನ್ ಹೊಟ್ಟೆಗೆ ಅನ್ನ ತಿಂತೆ ಏಲ್ ತಿಂತೆ ಇಲ್ಲದೆ? ಹಾ ಅವನೇ ಅವನೋ ನನ್ನ ಮಗ ಬಿಕ್ನಾಸಿ ನನ್ನ ಮಗ ನಿತ್ಯಾನಂದ ವಿಡಿಯೋ ಮಾಡೋಣ ಅಂತ ನಿಂದೇನ್ ವಿಡಿಯೋ ಮಾಡಿ ಫೇಮಸ್ ಆಗ್ಬೇಕಂತಿದ್ದೀನಿ ನೀನ?
ಅದಕ್ಕೆ ನೀನು ಹೊಡೆಯಕ್ಕೆ ಬತ್ತಿಯನ್ನು ಮಾರಾಯ್ತು ನನಗೆ.
ಮತ್ತೆ ನೋಡ್ರಿ ನಿತ್ಯಾನಂದಂಗ ವಿಡಿಯೋ ಮಾಡ್ಬೇಕಂತ.
ಅದು ಎಂತ ಬಾಯಿ ಅಲ್ಲ, ಅದೆಂತ ಬಾಯಿಯೋ ಬಚ್ಚಲೋ. ಇರಲಿ ಇರಲಿ, ಈ ಸ್ವಾಮೀಜಿ ತಡೆದುಕೊಳ್ಳುತ್ತೇನೆ. ನೀನು ನನ್ನನ್ನು ಗುರುತಿಸಲಿಲ್ಲ ಎಂದು ಕಾಣುತ್ತದೆ ಬಾಲೆ.
ಹ್ಮ್ ಏ
ಏ ಇಲ್ಲ ಯಾರಳ ಮಾವ, ಹಿತ್ತಲಕ್ಕ ಕರಿಬೇಡ ಮಾವ.
ಮಾವ ನೀನಾ? ನೀನ್ ಯಾಕ ಈ ವೇಷದಲ್ಲಿ ಬಂದು ಏನ್ ಮದ್ವೆಗಿದ್ವಿ ಬೇಡ, ಏನ್ ಸನ್ಯಾಸಿ ಆಗ್ಬೇಕಂತಿದ್ಯಾ ನೀನ?
ನನಗೆ ನೋಡು, ನೀನು ನೀನು ಆ ಥರ ಬೈತಿಯಲ್ಲ ನನಗೆ, ಅದು ನಂಗೆ ಮನಸ್ಸು ಭಾಳ ತಟ್ಟುಬಿಡ್ತು. ಅದಕ್ಕೆ ನಾನು ನಿಜ ವೇಷ ತೋರಿಸ್ಬಿಟ್ಟೆ. ಎಂತಕ್ಕಂದ್ರೆ ನನಗೆ ನೀನು ಅಂದರೆ ಭಾಳ ಇಷ್ಟ, ಗೊತ್ತಾಯ್ತು. ಸಮಯ ಬೇರೆ ಆಗ್ತಾ ಉಂಟು, ಮದುವೆ ಆಗೋಕೆ ಟೈಮ್ ಬೇರೆ ಆಗ್ತಾ ಉಂಟು.
ಅಲ್ಲ ಅಲ್ಲ
ಅದಕ್ಕೆ ನಾವೇನು ಮಾಡುವ ಅಂದ್ರೆ ಒಂದು ಸಣ್ಣ ಡ್ಯಾನ್ಸ್ ಮಾಡ್ಬಿಡು.
ಡ್ಯಾನ್ಸ್ ಮಾಡೋದಿರ್ಲಿ, ಹಿಂಗೆ ಮಾಡಿ ಎಷ್ಟ್ ಜನ ಹತ್ರ ಹುಡುಗಿಯರ ಹತ್ರ ಪೆಟ್ಟು ತಿಂದು ಬಂದ್ಯಾ ನೀನ?
ನಂದು ದಿನ ಬೆಳಗ್ಗೆ ಅದೇ ಕೆಲಸ, ಮತ್ತೆಂತೂ ಇಲ್ಲ. ಮಾರ್ಕೆಟ್ ಹತ್ರ ಹೋಗೋದು, ಅಲ್ಲಿ ಯಾವ್ದಾದ್ರು ಒಂದು ಫಿಗರ್ ಹೋಗ್ತಿದ್ರೆ ಹಿಂಗೆ ಆ ಅಂಬೋದು, ಅದು ಹೀಗೆ ಕ್ಯಾಕ ಒಂದು ಹೋಗಿತ್ತಿದ್ದು. ಹಾ, ನಿನ್ನ ಮುಖ ನೋಡ್ಕೊಳ ಕರ್ಕರಿ ಹಂದಿದ್ದಂಗೆ ಅಂತ. ನಾನು ಅದಕ್ಕೆ ಮೊ ಮತ್ತೆ ಪುನಃ ಮನೆಗೆ ಬಂದು ಮುಖ ತೊಳ್ಕೊಂಡು ಪೇರೆಲ್ಲ ಹಚ್ಕೊಳ್ಳೋದು ಎಲ್ಲ ಮಾಡ್ಕೊಂಡು ಮತ್ತೆ ಹೋಗು, ಮತ್ತೆ ಹುಡುಗಿ ನೋಡೋದು ಹಿಂಗಂಬೋದು.
ಹ್ಮ್
ನನಗೆ ಕಣ್ಣಿಗೆ ಚಸ್ಮಾ ಬಂದಂತೆಗೆ.
ಸರಿ ಬಿಡ, ನಾನು ನಿನ್ನ ಜೊತೆ ಕುಣಿತೀನಿ. ಆದಷ್ಟು ಬೇಗ ಕೈಲಾಸಕ್ಕೊಂದು ಟಿಕೆಟ್ ಬುಕ್ ಮಾಡ್ಕೊಂಡು ನಿತ್ಯಾನಂದ ಜೊತೆ ಸೇರ್ಬಿಡ. ವಿಡಿಯೋ ಚಲೋ ಚಲೋ ವಿಡಿಯೋ ಮಾಡಕ್ ನೀನ್.
ಹುಬ್ಬಳ್ಳಿ
ಒಟ್ಟಿಗೆ ಬರ್ತಾ ಇದ್ರೆ ಏನೋ ವಿಷಯನೇ ಇರಬೇಕು.
ಈ ಜೋಡಿ ಹುಲಿಗಳು ಯಾವತ್ತೂ ಸಿಂಗಲ್ ಆಗಿರೋದಿಲ್ಲ. ಒಂದು ಕೈಯಿಂದ ಚಪ್ಪಾಳೆ ಹೊಡೆಯೋಕೆ ನಾವೇನು ಮೂರ್ಖರಲ್ಲ. ಎರಡು ಕೈ ಮಿಲಾಯಿಸಿ ನಾವು ಹೊಡೆಯುವ ಚಪ್ಪಾಳೆಯ ಶಬ್ದಕ್ಕೆ ಊರು ಲೋಕವೇ ತತ್ತರಿಸಬೇಕು. ಅದಕ್ಕೆ ನಾವು ಯಾವಾಗಲೂ ಜೊತೆಯಲ್ಲೇ ಇರೋದು.
ಜೋಡಿ ಹುಲಿಗಳ ದರ್ಬಾರ್, ದೇಹ ಮಾತ್ರ ಹುಲಿದು, ಬುದ್ಧಿ ನರಿದು.
ಇನ್ಸ್ಪೆಕ್ಟರ್ ವಿಜಯ್, ನಾಲಿಗೆ ಮೇಲೆ ಹಿಡಿತವಿರಲಿ. ಎಲುಬಿಲ್ಲದ ನಾಲಿಗೆ ಎಂದು ಹದ್ದು ಮೀರಿ ಮಾತನಾಡಿದ್ರೆ
ಹೇ ಮಹೇಂದ್ರ, ಕಳ್ಳತನದಿಂದ ಬೆಕ್ಕು ಮನೆಯೊಳಗೆ ನುಗ್ಗಿ ಹಾಲು ಕುಡಿದು ಏನು ಗೊತ್ತಿಲ್ಲದ ಹಾಗೆ ಹೇಗೆ ನಟಿಸುತ್ತೆಯೋ ಹಾಗೆ ಈ ಕೋಟ ನೋಟಿನ ಹಿಂದೆ ನಿಮ್ಮ ಕೈವಾಡ ಇದೆ ಅಂತ ನನಗೆ ಮೊದಲಿನಿಂದಲೂ ಅನುಮಾನವಿದೆ.
ಎಷ್ಟಾದ್ರೂ ಪೊಲೀಸ್ ಬುದ್ಧಿ.
ಗುರು ನಿನ್ನ
ಕಂಡ ಕಂಡವರ ಮೇಲೆ ಅನುಮಾನ ಪಡುವುದಕ್ಕಿಂತ ನಿಮಗೆ ಅಷ್ಟೊಂದು ಅನುಮಾನ ಇದ್ರೆ ನಮ್ಮನ್ನ ಮಾಲು ಸಮೇತ ಹಿಡಿದು ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ನಿನ್ನ ಅಧಿಕಾರಕ್ಕೆ ಒಂದು ಗರೇರಿಸ್ಕೋ. ಅದನ್ನು ಬಿಟ್ಟು ಬಾಯಿದೆಂದು ಬಾಯಿಗೆ ಬಂದಂತೆ ಮಾತನಾಡಬೇಡ.
ಏ ಇನ್ಸ್ಪೆಕ್ಟರ್ ವಿಜಯ್, ನೀನು ಇದೇ ರೀತಿ ಮಾತನಾಡ್ತಾರೆ ನಿನಗೊಂದು ಗತಿ ಕಾಣಬೇಕಾಗುತ್ತೆ, ಎಚ್ಚರ.
ನಮ್ಮಮ್ಮನ ಹೊಟ್ಟೆಯಿಂದ ಬರಬೇಕಾದ್ರೆ ನಮ್ಮಮ್ಮನೇ ಬೇಡ ಅಂದಿಲ್ಲ. ಅದನ್ನ ತಿಳಿಯೋಕೆ ಯಾವ ಡಾಕ್ಟರ್ನಿಂದಲೂ ಆಗಿಲ್ಲ. ನಿಮ್ಮ ವಿಷಯಕ್ಕೆ ಬರಬೇಡಿ ಎಂದಾಕ್ಷಣ ಬರದೇ ಇರೋಕೆ ನಾನೇನು ಹೇಳಿಯೂ ಅಲ್ಲ. ನಿಮಗೆ ನಾನು ಹೆದರೋದು ಇಲ್ಲ. ಯಾವಾಗ ನಾನು ಈ ಕಾಕಿ ತೊಟ್ಟು ಡಿಪಾರ್ಟ್ಮೆಂಟ್ಗೆ ಸೇರಿದ್ಲು ಅಂದೇ ಈ ಕರುನಾಡ ಮಾತಿಗೆ ಶರಣಾಗಿ ಬಿಟ್ಟೆ. ನನಗೆ ಈ ಊರು ಇಲ್ಲ ಅಂದ್ರೆ ಮತ್ತೊಂದು ಊರು. ನನ್ನ ಗುರಿ ನನ್ನ ಗುರಿ ಒಂದೇ, ನಿಮ್ಮಂತ ಕದೀಮರನ್ನ ಇದೇ ನನ್ನ ಬೂಟ್ ಕಾಲಿನಿಂದ ಒದ್ದು ಲೋಕಪ್ಪೊಳಗೆ ಹಾಕದೇ ಇದ್ರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ವಿಜಯನೇ ಅಲ್ಲ.
ವಿಜಯ್, ಈ ನಿನ್ನ ಚಾಲೆಂಜ್ ಅನ್ನ ನಾನು ಸ್ವೀಕಾರ ಮಾಡ್ತೀನಿ. ಆ ದಿನ ಎಂದಿದೆಯೋ ನೋಡೇ ಬಿಡೋಣ.
ಕಾಳಿಂಗ ಕಾಳಿಂಗ ಸರ್ಪವಾದ್ರೇನ್ರೋ ಕಚ್ಚೋಕೆ ಬಿಟ್ಟರೆ ತಾನೇ ಕಚ್ಚೋದು. ಕಚ್ಚೋಕೆ ಬಾಯಿ ತೆರೆಯುವ ಮುನ್ನವೇ ಬಾಯಿಯೊಳಗೆ ಗುಂಡಿಟ್ಟು ಗುಂಡಿ ತೋಡುವೆ. ನಿಮ್ಮ ನಿಮ್ಮಂತಹ ಸಮಾಜಘಾತಕರನ್ನ ನನ್ನ ಕಾಲಿನಿಂದ ಒದ್ದು ಲಾಕಪ್ಪಳ ಹಾಕದೆ ನನ್ನ ಗುರಿ ಕಂಡ್ರು, ನನ್ನ ಗುರಿ.
ಏ ಇನ್ಸ್ಪೆಕ್ಟರ್ ವಿಜಯ್, ನಿನ್ನ ಗೊಡ್ಡು ಬೇಕೆದುರವರಲ್ಲ, ನಮ್ಮನ್ನ ನಮ್ಮನ್ನ ಜಸ್ಟ್ ಟಚ್ ಮಾಡು ತಾಕತ್ತು ಇಲ್ಲಿ ಯಾರಿಗೂ ಇಲ್ಲ. ನಾವು ನಾವು ಈ ಊರಿನ ರಾಜರು ಕಣೋ, ರಾಜರು.
ಕಪಟತನದಿಂದ ಕಪಟತನದಿಂದ ನಾಟಕವಾಡುವ ನಿಮಗೆ ಇಷ್ಟಿರ್ಬೇಕಾದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವ ನನಗೆ ನನಗಿನ್ನೆಷ್ಟಿರ್ಬೇಡ. ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ.
ನಾವೇನು ಕತೆ ಕಟ್ಟುತ್ತಿಲ್ಲ, ಕತೆ ಕಟ್ಟಲು ನಾವೇನು ಕತೆಗಾರರು ಅಲ್ಲ. ನೋಡು, ನಿನ್ನ ತಂಗಿ ನಿನ್ನ ತಂಗಿಯ ಆಧಾರದ ಅನಾಚಾರದ ಫೋಟೋಗಳನ್ನು ತೋರಿಸುತ್ತೇನೆ, ನೋಡಿಕೋ.
ನೋಡು ನೋಡು ನೋಡಿಕೋ.
ನೋ ನೋ ನೋ, ಇದು ಸಾಧ್ಯವಿಲ್ಲ. ಇದನ್ನು ನಾನು ನಂಬೋದು ಇಲ್ಲ.
ನೋಡಿಕೋ ಕರಿ ಸರಿಯಾಗಿ.
ಇಲ್ಲ ಇಲ್ಲ, ನನ್ನ ತಂಗಿ ಇಂಥವನ ಜೊತೆ, ಇಂಥವನ ಜೊತೆ. ಏ ಮಹೇಂದ್ರ, ನೀನು ಹೇಳುತ್ತಿರುವುದು ಕಟ್ಟು ಕಥೆಯಲ್ಲ ತಾನೇ? ಇದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ನಿಮ್ಮಿಬ್ಬರ ರುಂಡಗಳ ಚೆಂಡಾಡಿ ಈ ಭೂಮಿ ತಾಯಿಗೆ ರಕ್ತ ತರ್ಪಣ ಮಾಡುವೆ. ಎಚ್ಚರ.
ಒಂದ್ ವೇಳೆ ಒಂದ್ ವೇಳೆ ನಾವ್ ಹೇಳಿದ್ ನಿಜವಾದ್ರೆ ಏನ್ ಮಾಡ್ತೀಯಾ? ಮನೆಗೆ ಹೋಗಿ ನಿನ್ನ ತಂಗಿಗೆ ಫೋಟೋ ತೋರಿಸಿ ಅವಳ ಹತ್ತಿರವೇ ಕೇಳು, ನಿರ್ಧಾರವನ್ನ ಅವಳಿಗೆ ಬಿಡು.
ನೋಡಿ, ಫೋಟೋವನ್ನ ನೋಡಿದ ಅಕ್ಷಣ ಒಬ್ಬನನ್ನ ಅಪರಾಧಿ ಅಂತ ಹೇಳೋಕ್ಕಾಗಲ್ಲ. ಅನುಮಾನ ಬಂದ ಕ್ಷಣ ಅವನಿಗೆ ಶಿಕ್ಷೆ ನೀಡಕ್ಕೂ ಬರೋದಿಲ್ಲ. ಇದು ಕಂಪ್ಯೂಟರ್ ಈಗ ಈ ಫೋಟೋವನ್ನ ಹೇಗೆ ಬೇಕಾದ್ರೂ ಎಡಿಟಿಂಗ್ ಮಾಡಬಹುದು. ಇಲ್ಲಿ ನಡೀತಾ ಇರೋದು ಪುಂಡ ಪೋಖರಿಗಳ ದರ್ಬಾರ್. ನಾನು ನಡೆಸ್ತೀನಿ ಪೊಲೀಸ್ ದರ್ಬಾರ್. ಬದಲಾದ್ರೆ ಬದುಕ್ತೀರಾ, ಎಲ್ಲ ಸತ್ತೋಗ್ತೀರಾ. ಕರ್ನಾಟಕದ ಪೊಲೀಸರ ಬಗ್ಗೆ ಗೊತ್ತು ತಾನೆ? ನಂಬಿ ಬಂದವರಿಗೆ ಎದೆಯ ಗುಂಡಿಗೆ ಗುಂಡಿ ಕೊಟ್ಟು ಕಾಪಾಡ್ತೀವಿ. ಏನಾದ್ರೂ ತಿರುಗಿ ಬಿದ್ರೆ ಇದೇ ಇದೇ ಲಾಠಿಯಿಂದ ಬೋಟಿ ತೆಗೆದು ಶಿಕ್ಷೆ ನೀಡುವವರೆಗೂ ಬಿಡುವುದಿಲ್ಲ. ನೆನಪಿರಲಿ, ಶಿಕ್ಷೆಗೆ ರೆಡಿಯಾಗಿರಿ.
ಹೋಗು ವಿಜಯ್, ಹೋಗು. ನಾವು ಬಿತ್ತಿರೋ ವಿಷದ ಬೀಜ ನಿಮ್ಮ ಮನೆ ಮನಸ್ಸುತ್ತೆಲ್ಲ ಚೆಲ್ಲಿ, ನಿಮ್ಮ ಮನೆ ಮನಸ್ಸೆಲ್ಲ ವಿಷ ತುಂಬಿ ಆ ವಿಷದಿಂದ ಕೊನೆಯುಸಿರೊಳಗಂತೂ ಖಂಡಿತ.
ನಮ್ಮ ಕಪಟ ನಾಟಕಕ್ಕೆ ಈಗ ಒಂದು ಅರ್ಥ ಬರ್ತಾ ಇದೆ. ನಡಿ, ಆ ವಿಜಯನ ಪರಿಸ್ಥಿತಿ ಏನಾಗುತ್ತೆ ಅಂತ ಕಾದ್ ನೋಡೋಣ.
ಛೇ, ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದ ಅಣ್ಣ ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಈ ಗಂಡಸರ ಸ್ವಭಾವನೆ ಅಷ್ಟೇ, ಅವ್ರು ಹೇಳೋದೇ ಒನ್ ಟೈಮ್, ಬರೋದು ಇನ್ನೊಂದು ಟೈಮ್. ನೀವು ನನ್ನ ಜೊತೆಗೆ ಇನ್ಮಿಂದ ಮಾತೇ ಆಡ್ಬೇಡಿ.
ಅರ್ಪಿತಾ, ಜಾಸ್ತಿ ಲೇಟಾಗಿ ಬಂದಿಲ್ಲ, ಜಸ್ಟ್ ಟೆನ್ ಮಿನಿಟ್ಸ್ ಮಾತ್ರ ಅಷ್ಟೇ. ಮದುವೆ ಆಗೋ ಮೊದಲೇ ಇಷ್ಟೆಲ್ಲ ಕೋಪ, ಇನ್ನು ಮದುವೆ ಆದ್ಮೇಲೆ ಏನೇನು ಕಾದಿದೆಯೋ ದೇವರಿಗೆ ಗೊತ್ತು.
ಶಟ, ನೀವು ಏನಾದ್ರೂ ಮಾತನಾಡಿ ನನ್ನನ್ನ ಬಣ್ಣಿಸೋದಕ್ಕೆ ಅಂತ ಬರಬೇಡಿ. ನಾನು ನಿಮ್ ಜೊತೆಗೆ ಮಾತಾಡಲ್ಲ ಅಷ್ಟೇ.
ಅರ್ಪಿತಾ, ಅರ್ಪಿತಾ, ಇದು ನಿಜವಾದ ಕೋಪನ ಅಥವಾ ಪ್ರೀತಿ ಹೆಚ್ಚಾಗಿ ಬಂದಿರೋ ಕೋಪನ? ನಾ ಕಂಡ ಕನಸು ಸಪ್ತಪದಿ ತುಳಿದು ನಿನ್ನನ್ನ ಮದುವೆ ಆಗೋದು. ನೋಡು, ಆಕಾಶದಲ್ಲಿ ಮಿಲಿಯನ್ ಗಟ್ಟಲೆ ನಕ್ಷತ್ರಗಳಿದ್ರು ಕೂಡ ಚಂದ್ರಮನಿಗೆ ತಾವರೆಯ ಮೇಲೆ ಆಸೆ. ಅದೇ ರೀತಿಯಾಗಿ ನಾನು ನಿನ್ನನ್ನೇ ಮದುವೆ ಆಗ್ಬೇಕು ಅಂತೇಳಿ ನಿಮ್ಮ ಅಣ್ಣನ ಅನುಮತಿಯನ್ನ ಪಡೆದಾಯ್ತು. ಈಗ ನನ್ನ ಮನದ ಆಕಾಂಕ್ಷೆಯನ್ನ ಈಡೇರಿಸಬೇಕು ಅನ್ನೋದೇ ಈ ಪ್ರಣಯರಾಜನ ಬಯಕೆ.
ಛೀ, ಹೋಗ್ರಿ, ಏನಿದೆ ನಿಮ್ಮ ಹುಡುಗಾಟ? ಅಲ್ಲ ನೋಡಿ, ಜನ ನಮ್ಮನ್ನ ಏನಂತ ತಿಳ್ಕೊಳಲ್ಲ ಅಂತ.
ಅರ್ಪಿತಾ, ಯಾಕೆ ಇಂಥ ಮುಚ್ಚುಮೊರೆ? ನಾವಿಬ್ಬರು ಸತಿಪತಿಗಳಾಗೋರು. ಹೀಗಾಗಿ ನಾನು ನಿನ್ನನ್ನ ಎಂದು ಪ್ರೀತಿಸಿದ್ನೋ ಅಂದೇ ನನ್ನ ಈ ಪ್ರೀತಿಯ ಬುಟ್ಟಿಯಲ್ಲಿ ನಿನ್ನ ಬಚ್ಚಿಡ್ತೀನಿ.
ಹೋಗ್ಲಿ ಬಿಡಿ ನೋಡಿ, ನೀವು ನನ್ನ ಮೇಲೆ ಎಷ್ಟೊಂದು, ನೀವು ಯಾಕೆ ಈ ರೀತಿಯಾಗಿ ಎಕ್ಜೆಕ್ಟ್ ಆಗ್ತಾ ಇದ್ದೀರಾ ಅಂತ ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ನೀವು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ರಿ ಅಂತ ನೋಡೋದಕ್ಕಾಗಿ ನಾನು ಈ ಮಾತನ್ನು ಹೇಳಿದೆ ಅಷ್ಟೇ.
ಅರ್ಪಿ ಅರ್ಪಿತಾ, ನಾನೆಂದು ನಿನ್ನನ್ನ ಪ್ರೀತಿಸಿದ್ನೋ ಅಂದೇ ನಿನ್ನನ್ನ ನಾನು ಅರ್ಧಾಂಗಿ ಅಂತ ಹೇಳಿ ತಿಳ್ಕೊಂಡಿದ್ದೇನೆ.
ದಯವಿಟ್ಟು ಕ್ಷಮಿಸ್ಬಿಡಿ.
ದಯವಿಟ್ಟು ಇನ್ನೆಂದಿಗೂ ಈ ರೀತಿಯಾಗಿ ಪರೀಕ್ಷೆ ಮಾಡೋದಕ್ಕೆ ಹೋಗ್ಬೇಡ.
ಛೇ ಛೇ, ಹಾಗೇನೂ ಇಲ್ಲ. ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ಎಷ್ಟಿದೆ ಅಂತ ನೋಡೋದಕ್ಕಾಗಿ ಈ ಮಾತನ್ನ ಹೇಳಿದೆ ಅಷ್ಟೇ.
ಈ
ಅಷ್ಟಕ್ಕೆ ಬೇಜಾರು ಮಾಡ್ತಿರಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ನಾನು ಯಾವತ್ತೂ ಈ ಮಾತಾಡಲ್ಲ.
ಈ ಸಂತೋಷದಲ್ಲಿ ಒಂದು ಆಡ್ಬೋದಲ್ವಾ?
ಓ ಸಾಗರಿ ಮನಮಂಜರಿ ಕವಿ ಹೃದಯ ಕಾದಂಬರಿ, ಕವಿ ಹೃದಯ ಕಾದಂಬರಿ. ಮಧುರ ಹಾಡಿನ ನುಡಿವಾಡಿದ ಸಂಜೆ ತಂಪಿನಲ್ಲಿ ಹೆಜ್ಜೆರಾದಕ್ಕೆ ಹುಣ್ಣಿಮೆಯಂತೆ ಬರುವೆ ರಾಗದಲ್ಲಿ. ಮಧುರ ಹಾಡಿನ ನುಡಿಹಾಡಿದ ಸಂಜೆ ತಂಪಿನಲ್ಲಿ ಹೆಜ್ಜೆರಾದಕ್ಕೆ ಹುಣ್ಣಿಮೆಯಂತೆ ಬರುವೆ ರಾಗದಲ್ಲಿ. ಓ ಸಾಗರಿ ಮನವಂಜರಿ, ಓ ಸಾಗರಿ ಮನವಂಜರಿ. ಈ ಸೌಂದರ್ಯಕ್ಕೆ ನಾ ಬರದಾದೆ, ನಿನ್ನಯ ಪ್ರೀತಿಗೆ ದಾಸರಿಯಾದೆ.
ಏ ಆನಂದ್, ಸಾಕು ಮಾಡು, ಸಾಕು ಮಾಡು ನಿನ್ನ ಈ ಪ್ರೀತಿಯ ನಾಟಕವನ್ನ.
ಯಾಕೆ ಸರ್, ಯಾಕೆ ಏನಾಯ್ತು? ನೀವ್ಯಾಕೆ ಇಲ್ಲಿಗೆ ಬಂದ್ರಿ?
<laughs> ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ ನಾನ್?
ಓಹೋ, ನೀನಾ? ಮತ್ತ್ಯಾಕೆ ನೀನು ಇಲ್ಲಿಗೆ ಬಂದೆ? ಆವತ್ತೆ ಏನೇನೋ ಮಾತನಾಡಿ ನಮ್ಮ ಅಣ್ಣನ ತಲೆಯನ್ನೇ ಕೆಡಿಸಿದ್ದು ಅಲ್ಲದೆ ಮತ್ತೆ ಇನ್ ಯಾವ ರೀತಿಯಾಗಿ ನಾಟಕ ಮಾಡ್ಬೇಕು ಅಂತ ಬಂದಿದ್ದೆ ಇಲ್ಲಿ?
ಅರ್ಪಿತಾ, ವಿಷಯ ಗೊತ್ತಿಲ್ಲದೆ ಬಾಯಿಗೆ ಬಂದಾಗ ಮಾತನಾಡಿದರೆ ನನ್ನ ತಂಗಿ ಅಂತ ಬರೆಯಬೇಕಾದೀತು. ಎಚ್ಚರ.
ಯಾಕೆ ಸರ್, ಏನಾಯ್ತು ಸರ್? ಯಾಕೆ ಈ ರೀತಿ ಕೋಪ ಮಾಡ್ತೀರಿ? ನಾವು ಮಾಡಿದ ತಪ್ಪಾದ್ರೂ ಏನ್ ಸರ್, ಹೇಳಿ ಸರ್.
ತಪ್ಪು ಮಾಡಿರೋ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡುತ್ತಿರೋ ಬಂದಿರೋ ಬಂದಿರುವ ನಿನಗೆ ತಪ್ಪಿನ ಬಗ್ಗೆ ಹೇಳಬೇಕು. ನಿನ್ನ ಸಂತೋಷಕ್ಕೆ ನಿನ್ನ ಸಂತೋಷಕ್ಕೆ ಚೀಟಿ ತೆಗೆದುಕೊಳ್ಳಿಕ್ಕೆ ನನ್ನ ತಂಗಿನೇ ಬೇಕಿತ್ತು ನಿನಗೆ?
ಇಲ್ಲ ಸರ್, ನಾನು ತೀಟೆ ತೀರಿಸ್ಕೊಳ್ಳೋದಕ್ಕೆ ನಿಮ್ ತಂಗಿನ ಪ್ರೀತಿಸ್ತಿಲ್ಲ ಸರ್. ನಿಮ್ ತಂಗಿನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಸರ್. ಯಾರು ಸರ್, ಯಾರು ಸರ್ ನಿಮಗೆ ಇಂಥ ವಿಚಾರಗಳನ್ನ ಮನ್ಸಲ್ಲಿ ತುಂಬಿದವರು ಯಾರು ಸರ್?
ಮತ್ತಿನ್ಯಾರು ಇದಾರಲ್ಲ ಈ ಮದನ್. ಅಂದ್ರೆ ತಾನೊಬ್ಬ ಡಾಕ್ಟರ್ ಆಗಿ ಸಾವಿರಾರು ಜನರ ಪ್ರಾಣವನ್ನ ಉಳಿಸುವುದನ್ನು ಬಿಟ್ಟು ಇಂಥ ಅವರ ಪ್ರಾಣವನ್ನ ತೆಗೆಯೋದಕ್ಕೆ ಅಂತ ಮುಂದೆ ನಿಂತಿದ್ದಾನಲ್ಲ ಇವನೇ.
ಅರ್ಪಿತಾ, ಸುಮ್ಮನೆ ನನ್ನ ಮೇಲೆ ಅಪವಾದ ಹೊರಿಸಬೇಡ. ನಿಮ್ಮಣ್ಣ ವಿಜಯ್ ಕರೆದದ್ದಕ್ಕೆ ನಾನಿಲ್ಲಿ ಬಂದಿದ್ದು. ನಿನ್ನ ಪ್ರೀತಿನ ನಾಶ ಮಾಡಿ ಅದನ್ನ ನಾನ್ ಪಡ್ಕೊಳ್ಬೇಕಂತ ದುರಾಸೆ ನನಗಿಲ್ಲ. ವಿಷಯ ತಿಳಿದ್ರೆ ನಿನಗೆ ಅರ್ಥ ಆಗುತ್ತೆ.
ಅರ್ಪಿತಾ, ಮದನ್ ಬಗ್ಗೆ ಒಂದೇ ಒಂದು ಮಾತನಾಡಿದ್ರು ನಾನು ಸುಮ್ಮನಿರಲ್ಲ. ಮುಂದೆ ನಿನ್ನ ಕೈ ಹಿಡಿದು ಮದುವೆಯಾಗಬೇಕಾದವನು ಈ ಮದನ್.
ಅಣ್ಣ,
ಸ್ವಲ್ಪ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ.
ಏನಣ್ಣ ನೀನು ಮಾತನಾಡ್ತಿರೋದು ಅಂದ್ರೆ ನಿಮಿಷಕ್ಕೆ ಒಂದೊಂದು ರೀತಿಯಾಗಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ನಿನ್ನ ಉದ್ದೇಶ ಆದ್ರೂ ಏನಣ್ಣ? ನನ್ನನ್ನ ಏನಂತ ತಿಳಿದುಕೊಂಡಿದ್ಯಾ? ನನ್ನನ್ನ ಸಂತೆಯಲ್ಲಿ ಮಾರುವ ಹಸು ಅಂತ ತಿಳಿದುಕೊಂಡಿದ್ಯನಣ್ಣ? ನಿನ್ನ ಮನಸ್ಸಿಗೆ ಬಂದ ಹಾಗೆ ಅಲ್ಲ, ಒಬ್ಬರ ಜೊತೆಗೆಲ್ಲ ಇನ್ನೊಬ್ಬರ ಜೊತೆಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಏನಾಗಿದೆ ಅಣ್ಣ? ನಿನ್ನ ಉದ್ದೇಶನಾದ್ರೂ ಏನು ಅಂತ ಹೇಳ್ಬಿಡು.
ನೋಡು ಅರ್ಪಿತಾ, ನನಗೆ.
ನೀನೊಬ್ಬಳೇ. ಇದ್ದ ಒಬ್ಬ ತಂಗಿಯನ್ನ ಒಬ್ಬ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಆಗದ ಅಣ್ಣ ಅಂತ ಈ ಸಮಾಜದಿಂದ ಸಮಾಜದಿಂದ ಅನಿಸ್ಕೊಳ್ಳಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಅದಕ್ಕೆ ಅದಕ್ಕೆ ನೀ ಈ ಮದನ್ನ ಮದುವೆ ಆಗೋದೇ ಒಳ್ಳೆಯದು.
ಯಾಕೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಸರ್? ನನ್ನನ್ನ ಬಿಟ್ಟು ಬದುಕೋ ಶಕ್ತಿ ಇವಳಿಗೆ ಇಲ್ಲ ಸರ್. ನಾನಿಲ್ಲದೆ ಅವಳಿಲ್ಲ, ಅವಳಿಲ್ಲದೆ ನಾನಿಲ್ಲ. ನಾವಿಬ್ರು ಇಲ್ಲ ಅಂದ್ರೆ ಈ ಬದುಕೇ ಶೂನ್ಯ ಸರ್, ಈ ಬದುಕೇ ಶೂನ್ಯ.
ಚೆನ್ನಾಗಿ ನಾಟಕ ಚೆನ್ನಾಗಿ ನಾಟಕ ಮಾಡ್ತೀಯ. ಈ ರೀತಿ ನಾಟಕ ಮಾಡಿ ಅದಷ್ಟು ಹುಡುಗಿಯರ ಜೀವನವನ್ನು ಹಾಳು ಮಾಡಿದ್ದೀಯ. ನಿಮ್ಮಂತ ಸಮಾಜ ಘಾತುಕರನ್ನ, ನಿಮ್ಮಂತ ವಿಷ ಜಂತುಗಳನ್ನ ಬುಡ ಸಮೇತ ಕಿತ್ತೆಗೆಯಬೇಕು.
ವಿಜಯ್, ಬರೀ ಬಾಯಿ ಮಾತಿಂದ ಹೇಳಿದ್ರೆ ಇವ್ರಿಗೆ ಅರ್ಥ ಆಗಲ್ಲ. ಫೋಟೋ ಸಮೇತ ಪ್ರೂಫ್ ಅನ್ನ ತೋರ್ಸು, ಆಗ ನಿಜಾಂಶ ಏನು ಅಂತ ಅರ್ಪಿತಾ ಗೊತ್ತಾಗುತ್ತೆ.
ಅಣ್ಣ, ಏನ್ ಮಾತನಾಡ್ತಾ ಇದೀಯ? ನಾನು ಇವರನ್ನ ನೋಡ್ಲಿಕ್ಕತ್ತಿ ಒಂದು ವರ್ಷ ಆಯ್ತು ಅಂದಾಗ ಅವ್ರು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ. ಅವರಿಗೆ ನಾನು ತಿಳಿಯದೆ ಹೋಗಿರುವ ವಸ್ತು ಅಥವಾ ತಿಳಿಯದೆ ಹೋಗಿರುವ ವಿಷಯ ನಿನಗೇನಣ್ಣ ಗೊತ್ತು? ನಿನಗೇನ್ ಗೊತ್ತು?
ಅದೇನು ವಿಷಯ ಅಂತ ತಿಳಿಯೋಕೆ ಅಷ್ಟೊಂದು ಕಾತುರನ ಕಾತುರನ?
ನಿಜ.
ನೋಡಿಕೋ ನೋಡಿಕೋ, ನಿನ್ನ ಪ್ರೀತಿಯ ಪ್ರಿಯತಮೆ ಮಾಡುವ ನೀಚ ಕೆಲಸವನ್ನ ನೋಡಿಕೋ.
ಇದು ಮೋಸ, ಇದು ಮೋಸ. ಅರ್ಪಿತಾ, ನನ್ನ ಮಾತನ್ನ ನಂಬು. ಈ ಫೋಟೋಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅರ್ಪಿತಾ. ನನ್ನನ್ನು ನಂಬು ಅರ್ಪಿತಾ, ನನ್ನನ್ನು ನಂಬು.
ಏನು ತಪ್ಪಾಗಿ ಫೋಟೋವನ್ನ ತೋರಿಸಿ ನಂಬಬೇಡ ಅಂತ ಹೇಳ್ತಾ ಇದೀಯಾ? ಏನೋ ಆನಂದ, ನೀನು ಹುಡುಗಿಯವರನ್ನ ಚಪಲ ತೀರ್ಸ್ಕೊಳ್ಳೋ ಮಾಟಗಾರ ಕಣೋ ನೀನು, ಮಾಟಗಾರ.
ಹೇ ಮದರ್, ಹೇ ಮದರ್, ನೀನೇ ನೀನೇ ಯಾಕೆ ಈ ಕೆಲಸವನ್ನ ಮಾಡಿರ್ಬಾರ್ದು? ನಮ್ಮಿಬ್ಬರ ಪ್ರೀತಿಯಲ್ಲಿ ವಿಷದ ಜ್ವಾಲೆಯನ್ನ ತುಂಬಿ ನಮ್ಮಿಬ್ಬರ ಪ್ರೀತಿಯನ್ನ ಬೇರೆ ಮಾಡಿ ಅವಳ ಜೊತೆ ಮದುವೆ ಆಗೋದಕ್ಕೆ ನೀನೇ ಯಾಕೆ ಈ ರೀತಿಯಾಗಿ ನಾಟಕ ಮಾಡಿರಬಾರ್ದು ಮದರ್? ನೀನೇ ಯಾಕೆ ಈ ರೀತಿಯಾಗಿ ಮಾತನಾಡ ನಾಟಕ ಮಾಡಿರಬಾರ್ದು?
ಏಯ್, ನಿನ್ನ ತಪ್ಪನ್ನ ಮುಚ್ಚಿಡಕ್ಕೋಸ್ಕರ ಇನ್ನೊಬ್ಬರ ಮೇಲೆ ಯಾಕೆ ಗೂಬೆ ಕೂರಿಸ್ತೀಯ? ಈ ಫೋಟೋದಲ್ಲಿರುವವನು ನೀನೇ ತಾನೆ, ನೀನೇ ತಾನೆ? ನೋಡು ಅರ್ಪಿತಾ, ಈ ಅಣ್ಣ ಏನೇ ಮಾಡಿದ್ರು ನಿನ್ನ ಒಳತಿಗಾಗಿ ಅನ್ನುವುದು ನಿನಗೆ ಚೆನ್ನಾಗಿ ಗೊತ್ತು. ಇಷ್ಟರ ಮೇಲೆ ಇವನನ್ನ ಮದುವೆ ಆಗ್ತೀನ ಅಂದ್ರೆ ನಿನ್ನ ಇಷ್ಟ ಬಿಡು. ಹಾಗೆ.
ಅರ್ಪಿತಾ, ನನ್ನ ಮಾತನ್ನ ನಂಬು ಅರ್ಪಿತಾ. ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅರ್ಪಿತಾ. ಈ ಫೋಟೋದಲ್ಲಿ ಇರೋದೆಲ್ಲವೂ ಸುಳ್ಳು. ನನ್ನನ್ನು ನಂಬು ಅರ್ಪಿತಾ, ನನ್ನನ್ನು ನಂಬು.
ನೀನ್ ಇಂಥ ಒಬ್ಬ ಮೋಸಗಾರ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ನಾನು ಅಂದ್ಕೊಂಡಿರ್ಲಿಲ್ಲ. ನನ್ನ ಪ್ರೀತಿ ಪವಿತ್ರವಾಗಿತ್ತು ಅಂತ ನಾನು ಅಂದ್ಕೊಂಡೆ. ಆದ್ರೆ ಕ್ಷಣಕ್ಕೊಂದು ಬಣ್ಣವನ್ನ ಬದಲಾಯಿಸುವ ನೀನೊಬ್ಬ ಮೋಸಗಾರ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ದಯವಿಟ್ಟು ನನ್ನ ಎದುರಿನಲ್ಲಿ ನಿಲ್ಬೇಡ, ಹೊರಟೋಗು, ಹೊರಟು ಹೋಗ್ಬಿಡು, ನಿನ್ನ ಮುಖವನ್ನು ತೋರಿಸ್ಬೇಡ.
ಅರ್ಪಿತಾ, ನಿಜವಾದ ಪ್ರೀತಿಯಲ್ಲಿ ಅನುಮಾನ ಇಡಬಾರ್ದು ಅಂತಾರೆ. ಆದ್ರೆ ಆದ್ರೆ ಈ ಫೋಟೋವನ್ನ ನೋಡಿ ನನ್ನ ಮೇಲೆ ಅನುಮಾನ ಪಡ್ತಾ ಇದೆಯಲ್ಲ ಅರ್ಪಿತಾ, ದಯವಿಟ್ಟು ನನ್ನ ಮಾತನ್ನ ನಂಬು. ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅರ್ಪಿತಾ, ನಿನ್ನನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ.
ನೋಡು, ಪ್ರೀತಿಸುವ ಹಾಗೆ ನಾಟಕವನ್ನ ಮಾಡಿ ಪ್ರೀತಿಸಿದವರ ಕತ್ತನ್ನ ಕೊಯ್ಯುವ ನೀನೊಬ್ಬ ಮೋಸಗಾರ. ನೀನು ನಿನ್ನಂತ ಮೋಸಗಾರನನ್ನ ನಂಬಿ ನಾನು ಮೋಸ ಹೋಗ್ಬಿಟ್ಲಲ್ಲ. ಇಲ್ಲ, ಈಗಾಗಲೇ ನಾನು ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೀನಿ. ಇನ್ ಮುಂದೆ ನನ್ನ ಅಣ್ಣ ಯಾವ ವರನನ್ನ ತೋರಿಸಿ ಮದುವೆ ಮಾಡ್ಕೋ ಅಂತ ಹೇಳ್ತಾನೋ ಅವನೊಂದಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ನಾ ಸಿದ್ಧಳಿದ್ದೀನಿ. ನಿನ್ನೆ ಈ ಮುಖವನ್ನ ಇನ್ನು ಯಾವ ಹೊತ್ತು ನನಗೆ ತೋರಿಸ್ಬೇಡ.
ಅರ್ಪಿತಾ,
ಹೊರಟು ಹೋಗು, ಹೊರಟು ಹೋಗು. ನಿನ್ನ ಮುಖ ನೋಡೋದಕ್ಕೆ ನನಗೆ ಅಸಹ್ಯ ಆಗ್ತಿದೆ. ಹೊರಟು ಹೋಗು.
ಅರ್ಪಿತಾ.